ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಹಣದ ಅರ್ಥ ಮತ್ತು ಹಣದ ಕಾರ್ಯಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಇದು ಬಾಗಲಕೋಟೆ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವಂತ BA 3rd ಸೆಮ್ಮಿನ ವಿದ್ಯಾರ್ಥಿಗಳಿಗೆ ಹಣಕಾಸಿನ ಅರ್ಥಶಾಸ್ತ್ರ ಎಂಬ ವಿಷಯವನ್ನ ಇಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಯನ್ನ, ಅದರಲ್ಲಿ ಮೊದಲ ಅಧ್ಯಾಯವನ್ನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡೋಣ. ಇದು ನಿಮ್ ಸೆಮ್ ಎಕ್ಸಾಮ್ಗಳೇ 15 ಅಥವಾ 10 ಅಂಕದ ಪ್ರಶ್ನೆಯಾಗಿ ಈ ಒಂದು ಪ್ರಶ್ನೆಯನ್ನ ಕೇಳಲಾಗ್ತದೆ. ಹೀಗಾಗಿ ಇದರ ಬಗ್ಗೆ ಚರ್ಚೆಯನ್ನ ಮಾಡೋಣ. ಇಲ್ಲಿ ನೋಡಿ, ಹಣವು ಮಾನವನ ಅಭೂತಪೂರ್ವ ಆವಿಷ್ಕಾರವಾಗಿದೆ. ಏನು? ಹಣವು ಮಾನವನ ಅಭೂತಪೂರ್ವ ಆವಿಷ್ಕಾರವಾಗಿದೆ. ಹಣವು ಸಾಟಿ ವಿನಿಮಯ ಪದ್ಧತಿಯ ಅನಾನುಕೂಲತೆಗಳನ್ನ ತೊಡೆದು ಹಾಕಿದೆ. ಇಂದು ಪ್ರಪಂಚದ ಎಲ್ಲಾ ದೇಶಗಳು ಹಣರೂಪಿ ಆರ್ಥಿಕತೆಗಳನ್ನ ಹೊಂದಿವೆ. ಉದಾಹರಣೆ, ಭಾರತದಲ್ಲಿ ರೂಪಾಯಿ, ಅಮೆರಿಕದಲ್ಲಿ ಡಾಲರ್ ಅನ್ನ ಹೊಂದಿದೆ. ಆಧುನಿಕ ಕಾಲದಲ್ಲಿ ಹಣವು ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖವಾದ ಪಾತ್ರವನ್ನ ವಹಿಸುತ್ತದೆ. ಇಲ್ಲಿ ನೋಡಿ, ಹಣ ಎಂಬುವುದು ಪ್ರಾರಂಭದಲ್ಲಿ ಸಾಟಿ ವಿನಿಮಯ ಪದ್ಧತಿ ಚಲಾವಣೆಯಲ್ಲಿತ್ತು. ಯಾವುದು? ಸಾಟಿ ವಿನಿಮಯ ಪದ್ಧತಿ. ಸಾಟಿ ವಿನಿಮಯ ಪದ್ಧತಿ ಅಂತಂದ್ರ ವಸ್ತುಗಳನ್ನ ವಸ್ತುಗಳಿಗೆ ವಿನಿಮಯ ಮಾಡಿಕೊಳ್ಳುವಂತ ಒಂದು ಪದ್ಧತಿಗೆ ನಾವು ಸಾಟಿ ವಿನಿಮಯ ಪದ್ಧತಿ ಅಂತೇಳಿ ಕರಿತಿದ್ವಿ. ಇಲ್ಲಿ ಆ ಸಾಟಿ ವಿನಿಮಯವನ್ನ ಮಾಡಿಕೊಳ್ಳುವಂತ ಸಮಯದಲ್ಲಿ ವಸ್ತುಗಳಿಗೆ ವಸ್ತುಗಳನ್ನ ವಿನಿಮಯ ಮಾಡಿಕೊಂಡಾಗ ವಸ್ತುವಿನ ಮೌಲ್ಯ ಗೊತ್ತಾಗ್ಲಿಲ್ಲ. ಏನ್ ಗೊತ್ತಾಗ್ಲಿಲ್ಲ? ವಸ್ತುವಿನ ಮೌಲ್ಯವನ್ನ ಕಂಡುಹಿಡಿಯುವುದು ಗೊತ್ತಾಗ್ಲಿಲ್ಲ. ಹೀಗಾಗಿ ಆ ಒಂದು ದೋಷವನ್ನ ನಿವಾರಣೆ ಮಾಡುವ ಸಲುವಾಗಿ ಆಧುನಿಕ ದಿನಗಳಲ್ಲಿ ನಾವೇನ ಸಂಶೋಧನೆ ಮಾಡಿದ್ವಿ? ಹಣವನ್ನ ಸಂಶೋಧನೆ ಮಾಡಿದ್ವಿ. ಯಾವುದು? ಹಣವನ್ನ. ಇಲ್ಲಿ ಈ ಹಣದ ಮೂಲಕ ನಾವೇನ್ ಮಾಡಬಹುದು? ನಮಗೆ ಬೇಕಾದಂತ ವಸ್ತುಗಳನ್ನ ಮತ್ತು ಸೇವೆಗಳನ್ನ ಸುಲಭವಾಗಿ ಮಾಡ್ಕೋಬಹುದು, ಪಡೆದುಕೊಳ್ಳಬಹುದು. ಒಂದು ಕೊಳ್ಳಬಹುದು, ಮತ್ತೊಂದನ್ನ ಮಾರಾಟ ಮಾಡಲು ಇದು ಈ ಒಂದು ಸಾಧನವನ್ನ ಬಳಸಲಾಗ್ತದೆ. ಹೀಗಾಗಿ ಅದರಲ್ಲಿ ಇವತ್ತಿನ ದಿನಮಾನಗಳಲ್ಲಿ ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಸಾಧಿಸಲು ಹಣಕಾಸು ಪ್ರಮುಖವಾದ ಪಾತ್ರವನ್ನ ವಹಿಸ್ತದ. ಯಾಕಂತಂದ್ರ ಪ್ರತಿಯೊಂದು ಚಟುವಟಿಕೆ ಕೂಡ ಇವತ್ತಿನ ದಿನಮಾನಗಳಲ್ಲಿ ಹಣದ ಮೂಲಕ ನಡೀತದ. ಹೀಗಾಗಿ ಹಣ ಎಂಬುದು ಇವತ್ತಿನ ದಿನಮಾನಗಳಲ್ಲಿ ಆವಿಷ್ಕಾರವಾಗಿದೆ. ಇತ್ತೀಚಿನ ದಿನಮಾನಗಳಲ್ಲಿ ಮಾನವನಿಗೆ ಕಿಮ್ಮತ್ ಕಡಿಮೆ ಆಗಿದೆ, ಹಣಕಾಸಿಗೆ ಕಿಮ್ಮತ್ ಏನಾಗೈತಿ? ಹೆಚ್ಚಳವಾಗಿದೆ. ಅಷ್ಟು ಮಹತ್ವವನ್ನ ನಾವೇನ್ ಮಾಡಕತ್ತೀವಿ? ಹಣಕಾಸಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಏನ ಇಷ್ಟು ಪೀಠಿಕೆಯಲ್ಲಿ ನೀವು ಓದ್ಬೇಕಾಗ್ತದ.
ಪೀಠಿಕೆ ಆದ್ಮೇಲೆ ಹಣದ ಅರ್ಥವನ್ನ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ರಿ, ಸರಕು ಮತ್ತು ಸೇವೆಗಳನ್ನು ಕೊಳ್ಳಲು ಬಳಸಲಾಗುವ ಅಥವಾ ವಿನಿಮಯ ಮಾಡಿಕೊಳ್ಳಲು ಬಳಸುವ ಸಾಧನವನ್ನ ನಾವೇನ್ ಕರಿತೀವಿ? ಹಣ ಅಂತೇಳಿ ಕರಿತೀವಿ. ಏನು? ಸರಕು ಮತ್ತು ಸೇವೆಗಳನ್ನ ವಿನಿಮಯ ಮಾಡಿಕೊಳ್ಳಲು ಬಳಸಲಾಗುವ ಅಥವಾ ವಿನಿಮಯ ಕೊಳ್ಳಲು ಬಳಸುವಂತ ಸಾಧನವನ್ನ ನಾವೇನ್ ಮಾಡ್ತೀವಿ? ಹಣ ಅಂತ ಕರಿತೀವಿ. ಇಲ್ಲಿ ಒಂದು ಸರಕದ ಅಥವಾ ಸೇವೆಗಳದಾವು. ಈ ಸರಕು ಮತ್ತು ಸೇವೆಗಳನ್ನ ಪಡೆದುಕೊಳ್ಳಲು ನಾವು ಬಳಸುವಂತ ಒಂದು ಸಾಧನವನ್ನ, ಆ ಸಾಧನಕ್ಕೆ ನಾವೇನ್ ಕರಿತೀವಿ? ಹಣ ಅಂತೇಳಿ ಕರಿತೀವಿ. ನನಗೇನೋ ವಸ್ತು ಬೇಕಾಗಿದೆ ಅಥವಾ ಸೇವೆ ಬೇಕಾಗಿದೆ, ಆ ವಸ್ತು ಮತ್ತು ಸೇವೆಯನ್ನ ಪಡ್ಕೊಳ್ಬೇಕಾದ್ರೆ ನಾ ಏನು ಬಳಸ್ಕೋಬೇಕು? ಹಣವನ್ನ ಬಳಸಿಕೊಂಡಾಗ ಮಾತ್ರ ಆ ವಸ್ತು ನಾ ಏನ್ ಮಾಡ್ಬೋದು? ಸುಲಭವಾಗಿ ಪಡ್ಕೋಬಹುದು. ಇದಕ್ಕೆ ನಾವೇನ್ ಕರಿತೀವಿ? ಹಣ ಅಂತೇಳಿ ಕರಿತೀವಿ. ಇದು ಮೀನಿಂಗ್. ಈ ಮೀನಿಂಗ್ ಬಗ್ಗೆ ಒಂದು ವ್ಯಾಖ್ಯವನ್ನ ಗಮನಿಸೋಣ. ವಾಕರವರ ಪ್ರಕಾರ ಹಣವು ಏನೆಲ್ಲಾ ಮಾಡುವುದು ಅದೇ ಹಣ ಅಂತೇಳಿ ಏನ್ ಮಾಡ್ತೇವೆ ನಾವು? ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಏನು? ಹಣವು ಏನೇನು ಮಾಡುವುದೋ ಅದು, ಅದಕ್ಕೆ ನಾವೇನ್ ಕರಿತೀವಿ? ಹಣ ಅಂತೇಳಿ ಕರಿತೀವಿ. ಓಕೆನಾ? ಅದಾದ್ಮೇಲೆ ಇನ್ನೊಬ್ಬ ಅರ್ಥಶಾಸ್ತ್ರಜ್ಞ ಪ್ರಕಾರ, ಡಿ.ಎಚ್. ರಾಬರ್ಟ್ಸನ್ ಅವರ ಪ್ರಕಾರ ಸರಕುಗಳಿಗೆ ಮೌಲ್ಯ ಸಂದಾಯ ಮಾಡಲು ಮತ್ತು ವಾಣಿಜ್ಯ ವ್ಯವಹಾರಗಳ ಹಕ್ಕುಗಳನ್ನ ಪರಿಹರಿಸಲು ಬಳಸಲಾಗುವಂತ ಒಂದು ಸಾರ್ವತ್ರಿಕ ಸ್ವೀಕಾರವಾಗಿರುವಂತ ಹಣಕ್ಕ ನಾವೇನ್ ಕರಿತೀವಿ? ಹಣ ಅಂತ ಕರಿತೀವಿ. ಅಂದ್ರ ಎಲ್ಲಾ ಜನರು ಯಾವುದನ್ನ ಹಣ ಎಂದು ಒಪ್ಪಿಕೊಂಡಿದ್ದಾರೆಯೋ ಅದಕ್ಕೆ ನಾವೇನ್ ಕರಿತೀವಿ? ಹಣ ಎಂಬುದನ್ನ ಕರಿತೀವಿ. ಅಥವಾ ಹಣವು ಏನೆಲ್ಲ ಕೆಲಸ ಮಾಡುತ್ತದೆಯೋ ಅದಕ್ಕೆ ನಾವೇನ್ ಕರಿತೀವಿ? ಹಣ ಎಂಬುದನ್ನ ಕರಿತೀವಿ. ಎಲ್ಲ ಗೊತ್ತಾಗ್ಲಿಕ್ಕಂತಂದ್ರ ಸರಕು ಮತ್ತು ಸೇವೆಗಳನ್ನ ವಿನಿಮಯ ಮಾಡಿಕೊಳ್ಳಲು ಬಳಸುವಂತ ಒಂದು ಸಾಧನವೇ ಅದು ಏನು? ಹಣ ಅಂತೇಳಿ ನೀವು ಎಕ್ಸಾಮ್ ಒಳಗ ಮೆನ್ಷನ್ ಮಾಡ್ಬೇಕಾಗ್ತದೆ. ಓಕೆನಾ? ಇದು ಹಣದ ಅರ್ಥ. ಅದಾದ್ಮೇಲೆ ಹಣದ ಕಾರ್ಯವನ್ನ ಪ್ರಮುಖವಾಗಿ ಮೂರು ಭಾಗವಾಗಿ ವಿಂಗಡಣೆ ಮಾಡ್ತೇವೆ. ಒಂದು ಪ್ರಧಾನ, ಇನ್ನೊಂದು ಪ್ರಾಥಮಿಕ ಕಾರ್ಯ ಅಂತೇಳಿ, ಎರಡು ಮೀನಿಂಗ್ ಸೇಮು. ಇನ್ನೊಂದು ಉಪ ಕಾರ್ಯಗಳು ಅಥವಾ ಮಾಧ್ಯಮಿಕ ಕಾರ್ಯ, ಇನ್ನೊಂದು ಯಾವುದು? ಇತರೆ ಕಾರ್ಯಗಳು. ಇವು ಹಣ ನಿರ್ವಹಿಸುವಂತ ಪ್ರಮುಖ ಕಾರಣಗಳು ಆಗಿವೆ. ಹೀಗೆ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ಇಲ್ಲಿ ನೋಡ್ರಿ, ಫಸ್ಟ್ ಒನ್ ಏನು? ಹಣದ ಪ್ರಾಥಮಿಕ ಕಾರ್ಯ. ಅದರಲ್ಲಿ ಫಸ್ಟ್ ಒನ್ ಯಾವುದು? ವಿನಿಮಯ ಸಾಧನ. ಹಣವನ್ನ ವಿನಿಮಯ ಸಾಧನವಾಗಿ ಬಳಕೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಅದು ಹೇಗೆ ಅಂತೇಳಿ ಚರ್ಚೆಯನ್ನ ಮಾಡೋಣ.
ಹಣವು ವಿನಿಮಯ ಮಾಧ್ಯಮವಾಗಿರುವುದರ ಮೂಲಕ ಸಾಟಿ ವಿನಿಮಯ ಪದ್ಧತಿಯಲ್ಲಿನ ಸಮಸ್ಯೆಯನ್ನ ನಿವಾರಣೆ ಮಾಡ್ತದೆ. ಏನು? ಹಣವು ವಿನಿಮಯ ಮಾಧ್ಯಮವಾಗಿರುವುದರ ಮೂಲಕ ಆ ಸಾಟಿ ವಿನಿಮಯ ಪದ್ಧತಿಯಲ್ಲಿ ಏನ್ ದೋಷ ಐತಲ್ಲ, ಆ ಏನ್ ಸಮಸ್ಯೆ ಐತಲ್ಲ, ಆ ಸಮಸ್ಯೆಯನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಈ ಹಣಕಾಸು ಮಾಡ್ತದ. ಈಗ ಅನುಭೋಗಿಯು ಹಣ ಎಂಬ ವಿನಿಮಯ ಮಾಧ್ಯಮದ ಮೂಲಕ, ಏನು ಇದೇ ಹಣಕಾಸು ಇದೆಯಲ್ಲ, ಏನು ಮನಿ ಇದೆಯಲ್ಲ, ಈ ಮನಿ ಎಂಬ ವಿನಿಮಯ ಮಾಧ್ಯಮದ ಮೂಲಕ ಯಾವುದೇ ಅಡ್ಡಿ ಇಲ್ಲದೆ, ಯಾವುದೇ ಅಡ್ಡಿ ಆತಂಕ ಇಲ್ಲದೆ ನಾವೇನ್ ಮಾಡ್ಬೋದು? ನೇರವಾಗಿ ನಮಗೆ ಬೇಕಾದಂತ ಸರಕು ಮತ್ತು ಸೇವೆಗಳನ್ನ ಸುಲಭವಾಗಿ ಕೊಂಡುಕೊಳ್ಳಬಹುದು. ಇಲ್ಲಿ ನೋಡ್ರಿ, ಹಣವು ವಿನಿಮಯ ಮಾಧ್ಯಮವಾಗಿದೆ ಅಂದ್ರೆ ನಾವೇನ್ ಮಾಡ್ಬೋದು? ಸರಕು ಮತ್ತು ಸೇವೆಗಳನ್ನ ಈ ಹಣದ ಮೂಲಕ ವಿನಿಮಯ ಮಾಡ್ಕೊಳ್ಬಹುದು. ಆ ವಿನಿಮಯ ಮಾಡಿಕೊಳ್ಳುವುದರ ಮೂಲಕ ಸಾಟಿ ವಿನಿಮಯ ಪದ್ಧತಿಯಲ್ಲಿರುವಂತಹ ಸಮಸ್ಯೆಯನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡಲಾಗಿದೆ. ಈಗ ಅನುಭೋಗಿಯು ಹಣ ಎಂಬ ವಿನಿಮಯ ಮಾಧ್ಯಮದ ಮೂಲಕ ಏನ್ ಮಾಡ್ತಾನ? ಯಾವುದೇ ಅಡ್ಡಿ ಮತ್ತು ಆತಂಕವಿಲ್ಲದೆ ಸರಕು ಮತ್ತು ಸೇವೆಗಳನ್ನ ಸುಲಭವಾಗಿ ಕೊಂಡ್ಕೊಳ್ಳಾಗುತ್ತಾನ. ಇದರಿಂದ ಸರಕು ಮತ್ತು ಸೇವೆಗಳನ್ನು ನಾವೇನ್ ಮಾಡ್ಬೋದು? ಸುಲಭವಾಗಿ ಹಣದ ಮೂಲಕ ವಿನಿಮಯವನ್ನ ಮಾಡಿಕೊಳ್ಬಹುದು. ಅದು ಚಿನ್ನ ಆಗ್ಬೋದು, ಬೆಳ್ಳಿ ಆಗ್ಬೋದು, ನಾವು ಉಪಯೋಗ ಮಾಡುವಂತ ತರಕಾರಿ ಆಗ್ಬೋದು, ಜೋಳ, ರಾಗಿ, ಭತ್ತ, ಇವನ್ ಸುಲಭವಾಗಿ ನಾವೇನ್ ಮಾಡ್ಬೋದು? ಅಥವಾ ನಾವು ಹಾಕಿಕೊಳ್ಳುವಂತ ಬಟ್ಟೆ ಆಗ್ಬೋದು, ನಮ್ಮ ಫೋನ್ ಆಗ್ಬೋದು, ಲ್ಯಾಪ್ಟಾಪ್ ಆಗ್ಬೋದು, ಎಲ್ಲ ವಸ್ತುಗಳಾಗ್ಬೋದು. ಅವು ನಾವೇನ್ ಮಾಡ್ಬೋದು? ಸುಲಭವಾಗಿ ಹಣಕಾಸನ್ನ ಬಳಸ್ಕೊಂಡು ಸುಲಭವಾಗಿ ನಾವೇನ್ ಮಾಡ್ಬೋದು? ಕೊಂಡುಕೊಳ್ಳುವಂತ ಸಾಮರ್ಥ್ಯ ಈ ಹಣಕಾಸು ಆಗಿದೆ. ಹೀಗಾಗಿ ಹಣದ ಮೊದಲನೇ ಕಾರ್ಯ ಏನು? ಹಣವು ವಿನಿಮಯ ಮಾಧ್ಯಮವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಇದು ಮೊದಲನೆಯ ಪ್ರಾಥಮಿಕ ಕಾರ್ಯ. ಸೆಕೆಂಡ್ ಒನ್ ನೋಡ್ರಿ, ಮೌಲ್ಯ ಮಾಪನ. ಯಾವ ಮಾಪನ? ಮೌಲ್ಯ ಮಾಪನ. ಇದು ಪ್ರಾಥಮಿಕ ಕಾರ್ಯದ ಎರಡನೆಯ ಒಂದು ಕಾರ್ಯ. ಇಲ್ಲಿ ನೋಡ್ರಿ, ಹಣವು ಸರಕು ಮತ್ತು ಸೇವೆಗಳನ್ನ ಮೌಲ್ಯವನ್ನ ನಿಖರವಾಗಿ ಅಳೆಯುವಂತ ಸಾಮರ್ಥ್ಯವನ್ನ ಪಡೆದುಕೊಂಡಿದೆ. ಏನು? ಹಣವು ಸರಕು ಮತ್ತು ಸೇವೆಗಳ ಮೌಲ್ಯವನ್ನ ನಿಖರವಾಗಿ ಇಷ್ಟೇ ಅದ ಎಂಬುದನ್ನ ಸುಲಭವಾಗಿ ಮಾಡಬಹುದು, ಮಾಪನವನ್ನ ಮಾಡಬಹುದು. ಇಲ್ಲಿ ಸಾಟಿ ವಿನಿಮಯ ಪದ್ಧತಿ ಇದ್ದಾಗ, ಯಾವುದು? ಸಾಟಿ ವಿನಿಮಯ ಪದ್ಧತಿ ಇದ್ದಾಗ ವಸ್ತುಗಳ ಮೌಲ್ಯ ಗೊತ್ತಾಗ್ಲಿಲ್ಲ. ಏನ್ ಗೊತ್ತಾಗ್ಲಿಲ್ಲ? ವಸ್ತುಗಳ ಮೌಲ್ಯ ಗೊತ್ತಾಗ್ಲಿಲ್ಲ. ಉದಾಹರಣೆ, ಚಿನ್ನ ಮತ್ತು ಬೆಳ್ಳಿಯನ್ನ, ಏನು? ಚಿನ್ನ ಮತ್ತು ಬೆಳ್ಳಿಯನ್ನ ವಿನಿಮಯ ಮಾಡಿಕೊಂಡಾಗ ಚಿನ್ನ ಮತ್ತು ಬೆಳ್ಳಿಯ ವ್ಯಾಲ್ಯೂ ನಮಗೆ ಅದರ ಮೌಲ್ಯ ನಿಖರವಾಗಿ ಗೊತ್ತಾಗ್ಲಿಲ್ಲ. ಆದ್ರೆ ಈ ಹಣಕಾಸಿನ ಮೂಲಕ ನಾವೇನ್ ಮಾಡ್ಬೋದು? ಈ ಹಣದ ಮೂಲಕ ನಾವೇನ್ ಮಾಡ್ಬೋದು ಅಂತಂದ್ರ ಆ ವಸ್ತುಗಳ ಮೌಲ್ಯ ಅಥವಾ ಸೇವೆಗಳ ಮೌಲ್ಯವನ್ನ ನಿಖರವಾಗಿ ಪತ್ತೆ ಹಚ್ಚಬಹುದು ನಾವು. ಹೆಂಗಂತಂದ್ರ ಈ ಎಕ್ಸಾಂಪಲ್ ಐತ್ ನೋಡ್ರಿ, 1 ಕೆಜಿ ಆಲೂಗಡ್ಡೆಯ ಬೆಲೆ 10 ರೂಪಾಯಿ ಅಂತ ನಾವೇನ್ ಮಾಡ್ಬೋದು? ಮೌಲ್ಯವನ್ನ ಕಟ್ಟಬಹುದು.
ಏನು, 1 ಕೆಜಿ ಆಲೂಗಡ್ಡೆ ಬೆಲೆ ಎಷ್ಟು? 10 ರೂಪಾಯಿ ಅಂತ ಕಟ್ಟಬಹುದು. ಅದೇ ರೀತಿ 1 ಮೀಟರ್ ಬಟ್ಟೆಯ ಬೆಲೆ 6 ರೂಪಾಯಿ ನಾವೇನ್ ಮಾಡ್ಬೋದು? ಬೆಲೆಯನ್ನ ಕಟ್ಟಬಹುದು. ಅಥವಾ 5 ಗಂಟೆ ಅವಧಿಯ ಕೂಲಿಗೆ 100 ರೂಪಾಯಿ ಅಂತ ನಾವೇನ್ ಮಾಡ್ಬೋದು? ನಿಗದಿ ಮಾಡಿ ಆ ಕೂಲಿಯ ಕೆಲಸದ ಒಂದು ಮೌಲ್ಯವನ್ನ ನಾವೇನ್ ಮಾಡ್ಬೋದು? ಕಟ್ಟಬಹುದು. ಹೀಗಾಗಿ ಪ್ರತಿಯೊಂದು ವಸ್ತು ಆಗ್ಬೋದು ಅಥವಾ ಎಲ್ಲಾ ಸೇವೆಗಳಾಗ್ಬೋದು, ಆ ವಸ್ತು ಮತ್ತು ಸೇವೆಗಳ ಮೌಲ್ಯವನ್ನ ನಾವೇನ್ ಮಾಡ್ಬೋದು? ಈ ಹಣ ಎಂಬ ಅಸ್ತ್ರವನ್ನ ಬಳಸಿಕೊಂಡು ಅದರ ಮೌಲ್ಯವನ್ನ ನಾವು ಏನ್ ಮಾಡ್ಬೋದು? ಕಂಡುಹಿಡಿಯಲು ಬಹಳ ಸುಲಭ ಆಗ್ತದ. ಹೀಗೆ ಹಣವು ಸರಕು ಮತ್ತು ಸೇವೆಗಳ ಮೌಲ್ಯವನ್ನ ನಾವು ಏನ್ ಮಾಡ್ಬೋದು? ಬೆಲೆಯ ರೂಪದಲ್ಲಿ ಮೌಲ್ಯವನ್ನ ಕಟ್ಟಬಹುದು. ಏನ್ ಮಾಡ್ಬೋದು? ಬೆಲೆ ರೂಪದಲ್ಲಿ ನಿಖರವಾಗಿ ಅದರ ಮೌಲ್ಯವನ್ನ ಕಟ್ಟಬಹುದು. ಫಾರ್ ಎಕ್ಸಾಂಪಲ್, ಒಂದು ಪೆನ್ಗೆ 10 ರೂಪಾಯಿ. ಇದು 10 ರೂಪಾಯಿ ಅನ್ನೋದು ಒಂದು ಪೆನ್ನಿನ ಮೌಲ್ಯ. ಅಥವಾ 1 ಕೆಜಿ ಆಲೂಗಡ್ಡೆಗೆ 10 ರೂಪಾಯಿ, ಅಥವಾ 10 ಗ್ರಾಮ ಚಿನ್ನಕ್ಕೆ 50,000 ರೂಪಾಯಿ. ಈಗ ನಾವೇನ್ ಮಾಡ್ಬೋದು? ಅವುಗಳ ಬೆಲೆಯ ಮೂಲಕ ನಾವೇನ್ ಮಾಡ್ಬೋದು? ಆ ವಸ್ತು ಅಥವಾ ಸೇವೆಗಳ ಮೌಲ್ಯವನ್ನ ಸುಲಭವಾಗಿ ಕಂಡುಹಿಡಿಯಲು ಈ ಹಣವು ನಮಗೆ ಏನ್ ಮಾಡ್ತದ? ಸಹಾಯವನ್ನ ಮಾಡ್ತದ. ಇದು ಹಣದ ಪ್ರಾಥಮಿಕ ಕಾರ್ಯದ ಎರಡನೆಯ ಒಂದು ಕಾರ್ಯ. ಓಕೆನಾ? ನೆಕ್ಸ್ಟ್ ಒನ್, ಎರಡನೇದು ನೋಡ್ರಿ, ಹಣದ ಉಪಕಾರ್ಯ ಅಥವಾ ಮಾಧ್ಯಮಿಕ ಕಾರ್ಯಗಳು. ಅದರಲ್ಲಿ ಮತ್ತೆ ಸಬ್ ಪಾಯಿಂಟ್ಸ್ ಅದಾವು. ಒಂದ್ ಯಾವುದು? ಮೌಲ್ಯ ಸಂಗ್ರಹಣೆ. ಓಕೆನಾ? ಇಲ್ಲಿ ನೋಡ್ರಿ, ಸಂಗ್ರಹಣೆ ಅಂದ್ರೆ ಒಂದ, ಶೇಖರಣೆ ಅಂದ್ರು ಒಂದ. ಹಣವು ಮೌಲ್ಯ ಶೇಖರಣಾ ಕಾರ್ಯವನ್ನ ನಿರ್ವಹಿಸುತ್ತದೆ. ಹಂಗಂತಂದ್ರ ಹಣವನ್ನು ಭವಿಷ್ಯತ್ತಿನಲ್ಲಿ ವ್ಯವಹಾರಕ್ಕಾಗಿ ನಾವೇನ್ ಮಾಡ್ಬೋದು? ಮನೆ ಒಳಗ ಅಥವಾ ಬ್ಯಾಂಕ್ ಒಳಗ ಸುಲಭವಾಗಿ ಕೂಡಿಡಲು ಸಾಧ್ಯ ಆಗ್ತದ. ಹೀಗೆ ಹಣವನ್ನ ಶೇಖರಿಸಿಡುವುದರಿಂದ ಹಣವು ಕೆಡುವುದಿಲ್ಲ, ನಶಿಸಿ ಹೋಗುವುದಿಲ್ಲ. ಅದು ಯಾವುದೇ ಕಾರಣಕ್ಕೂ ವೇಸ್ಟ್ ಆಗುವುದಿಲ್ಲ ಮತ್ತು ನಶಿಸಿ ಹೋಗುವುದಿಲ್ಲ. ಆದ ಕಾರಣ ಹಣವನ್ನು ಕೇವಲ ಭವಿಷ್ಯತ್ತಿನಲ್ಲಿನ ವ್ಯವಹಾರದ ಕಾರಣಕ್ಕಾಗಿ ಅಲ್ಲದೆ ನಮಗೆ ಜೀವನದಲ್ಲಿ ಬರುವಂತ ತುರ್ತು ಪರಿಸ್ಥಿತಿಗಳನ್ನ ಎದುರಿಸಲು ಕೂಡ ಏನ್ ಮಾಡ್ಬೋದು ನಾವು? ಹಣಕಾಸನ್ನ ಕೂಡಿ ಇಡಬಹುದು. ಈ ರೀತಿ ಹಣವು ಪ್ರಸ್ತುತ ಮತ್ತು ಭವಿಷ್ಯತ್ತಿನ ನಡುವೆ ಸಂಪರ್ಕವನ್ನ ನಿರ್ಮಿಸುವಂತ ಕೆಲಸವನ್ನ ಮಾಡ್ತದೆ. ಓಕೆನಾ? ಇದು ಹಣದ ಮತ್ತೊಂದು ಕಾರ್ಯ. ಏನು? ಮೌಲ್ಯ ಸಂಗ್ರಹಣೆ. ಅಥವಾ ಹಣವನ್ನ ನಾವ್ ಏನ್ ಮಾಡ್ಬೋದು? ನಮ್ಮ ಮುಂದಿನ ಜೀವನಗಳಲ್ಲಿ ಎದುರಾಗಬಹುದಾದಂತ ಸಮಸ್ಯೆಗಳನ್ನ ನಿವಾರಣೆ ಮಾಡಲು ಅಥವಾ ಈಗ ವಾಸ್ತವವಾಗಿ ನಮಗೆ ಎದುರಾಗುವಂತ ಸಮಸ್ಯೆಗಳನ್ನ ನಿವಾರಣೆ ಮಾಡಿಕೊಳ್ಳಲು ನಾವೇನ್ ಮಾಡ್ಬೋದು? ಹಣವನ್ನ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಣವನ್ನ ನಾವೇನ್ ಮಾಡ್ಬೋದು? ಮನೆ ಒಳಗ ಸಂಗ್ರಹಣೆ ಮಾಡ್ಕೋಬಹುದು. ಅಥವಾ ನಮ್ಮ ಅಕೌಂಟಿನ ಬ್ಯಾಂಕ್ ಒಳಗೆ ಏನ್ ಮಾಡ್ಬೋದು ನಾವು? ಸುಲಭವಾಗಿ ಸಂಗ್ರಹಣೆ ಮಾಡ್ಕೊಂಡು ಮುಂದಿನ ಜೀವನದಲ್ಲಿ ಆಗುವಂತ ಸಮಸ್ಯೆಗಳನ್ನ ಎದುರಿಸಬಹುದು. ಪ್ರಸ್ತುತವಾಗಿ ಸಂಭವಿಸುವಂತ ಸಮಸ್ಯೆಗಳನ್ನ ನಾವೇನ್ ಮಾಡ್ಬೋದು? ನಿವಾರಣೆ ಮಾಡಬಹುದು. ಇದು ಮತ್ತೊಂದು ಕಾರ್ಯ. ನೆಕ್ಸ್ಟ್ ಒಂದು ನೋಡ್ರಿ, ಮುಂದೂಡಿದ ಪಾವತಿಯ ಪ್ರಮಾಣ. ಹಣವು ಪ್ರಸ್ತುತದಲ್ಲಿ ಮಾಡಿದ ವ್ಯವಹಾರಕ್ಕೆ ಭವಿಷ್ಯತ್ತಿನಲ್ಲಿ ಮಾಡಲ್ಪಡುವ ಪಾವತಿಗೆ ಪ್ರಮಾಣವನ್ನ ಬದ್ಧವಾಗಿರುತ್ತದೆ. ಒಪ್ಪಂದದ ಮೇರೆಗೆ ಪ್ರಸ್ತುತವಾಗಿ ನೀಡಲಾಗುವ ಸರಕುಗಳ ಬೆಲೆಯನ್ನ ಭವಿಷ್ಯತ್ತಿನಲ್ಲಿ ಕೆಲವು ಕಾಲದ ನಂತರ ಹಣದ ಮೂಲಕ ಪಾವತಿಸಲಾಗುತ್ತದೆ. ಹಣವು ದೀರ್ಘಕಾಲ ಬಾಳಿಕೆ ಬರುವ ಕಾರಣ ಅಥವಾ ಸರ್ವ ಸ್ವೀಕೃತಿ ಲಕ್ಷಣ ಹೊಂದಿರುವ ಕಾರಣ ಮುಂದೂಡಲ್ಪಡುವ ಪಾವತಿಗೆ ಪ್ರಮಾಣ ಬದ್ಧವಾಗಿರ್ತದ. ಏನ ಇದು ನಿಮ್ಗೆ ಗೊತ್ತಾಗ್ಲಿಕ್ಕಂತಂದ್ರ 2022ನೇ ಸಾಲೊಳಗ ಎಷ್ಟು, 2022ನೆಯ ಸಾಲಿನಲ್ಲಿ ನಾವೇನ್ ಮಾಡ್ಕೊಂಡು 20,000 ರೂಪಾಯಿ ತಗೊಂಡೆ. ಎಷ್ಟು? 2022ರಲ್ಲಿ. ಅದನ್ನ ನಾವು ವಾಪಸ್ ಏನ್ ಮಾಡ್ಬೋದು, 2025 ಒಳಗ ಆ 20,000 ರೂಪಾಯಿ ಅಮೌಂಟ್ ನ ಪೇ ಮಾಡ್ಬೋದು, ಅಥವಾ 2027ನೇ ಇಶ್ಯೂ ಮಾಡ್ಬೋದು. ನೋಡ್ರಿ, ಮುಂದೂಡಿದ ಪಾವತಿ. ಈಗ ನಾವು ಮುಂದೂಡಿದ್ರು ಕೂಡ ಆ ಹಣ ಏನಾಗ್ತದ, ಯಾವುದೇ ಕಾರಣಕ್ಕೂ ಮೌಲ್ಯವನ್ನ ಕಳೆದುಕೊಳ್ಳುವುದಿಲ್ಲ. ಯಾಕಂದ್ರ ಹಣವು ಒಂದು ಭವಿಷ್ಯತ್ತಿನಲ್ಲಿ ಅಥವಾ ಜನರು ಸರ್ವ ಸ್ವೀಕೃತಿಯಾಗಿ ಒಪ್ಪಿರುವಂತ ಒಂದು ಲಕ್ಷಣವನ್ನ ಪಡೆದುವುದರಿಂದ ನಾವು ಮುಂದೂಡುವಂತ ಪಾವತಿ ನಾವೇನ್ ಮಾಡ್ಬೋದು, ಸುಲಭವಾಗಿ ಈ ಹಣಕಾಸನ್ನ ಬಳಸಿಕೊಂಡು ನಾವೇನ್ ಮಾಡ್ಬೋದು, ಕಾರ್ಯವನ್ನ ನಿರ್ವಹಿಸಬಹುದು. ಇದು ಮತ್ತೊಂದು ಕಾರ್ಯವಾಗಿದೆ. ನೆಕ್ಸ್ಟ್ ಒಂದೇನು, ಮೌಲ್ಯ ವರ್ಗಾವಣೆ. ಇದು ಮಾಧ್ಯಮಿಕ ಕಾರ್ಯದ ಎರಡನೇದು. ಹಣವು ಆಸ್ತಿಗಳ ಮೌಲ್ಯವನ್ನ ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ, ಸ್ಥಳದಿಂದ ಸ್ಥಳಕ್ಕೆ ನಾವೇನ್ ಮಾಡ್ಬೋದು, ವರ್ಗಾವಣೆಯನ್ನ ಮಾಡಬಹುದು. ಅಂದ್ರ ನೀವೇನಾದ್ರೂ ಭೂಮಿಯನ್ನ ಖರೀದಿ ಮಾಡಿದ್ರ ಆ ಭೂಮಿಯ ಮೌಲ್ಯ ಐತಲ್ಲ, ಆ ಮೌಲ್ಯವನ್ನ ನೀವೇನ್ ಮಾಡ್ಬೋದು, ನಿನ್ನ ಬಳಿಯಿಂದ ಮತ್ತೊಬ್ಬ ವ್ಯಕ್ತಿ ನೀ ಏನ್ ಮಾಡ್ಬೋದು, ಹಣವನ್ನ ಹಣದ ಮೂಲಕ ವರ್ಗಾವಣೆ ಮಾಡ್ಬೋದು. ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನೀ ಏನ್ ಮಾಡ್ಬೋದು, ಹಣವನ್ನ ವರ್ಗಾವಣೆ ಮಾಡುವುದರ ಮೂಲಕ ಸುಲಭವಾಗಿ ವ್ಯಾಪಾರ ಮತ್ತು ವಹಿವಾಟವನ್ನ ಮಾಡಲು ಇದು ನಮಗೆ ಸಹಾಯವನ್ನ ಮಾಡಿ ಕೊಡ್ತದ. ಇದು ಎರಡನೆಯ ಒಂದು. ಮೂರನೇ ಒಂದು ಕಾರ್ಯ ಇನ್ನೊಂದೈತೆ ನೋಡ್ರಿ, ಯಾವುದು? ಇತರೆ ಕಾರ್ಯಗಳಂತೇಳಿ. ಇಲ್ಲಿ ನೋಡ್ರಿ, ಅದರೊಳಗೆ ಒಂದೇದು ದ್ರವ್ಯತೆ ಉಳ್ಳ ಆಸ್ತಿ. ಓಕೆನಾ? ಅದ್ರ ಬಗ್ಗೆ ವಿವರಣೆ ತಿಳ್ಕೋಣ. ದ್ರವ್ಯತೆಯಿಂದ ಕೂಡಿದ ಇತರ ಆಸ್ತಿಗಳಿಗಿಂತ ಹಣ ಅತ್ಯಂತ ಹೆಚ್ಚಿನ ಪ್ರಮಾಣದ ದ್ರವ್ಯತೆಯನ್ನ ಹೊಂದಿದೆ, ಅಂದ್ರ ಹೆಚ್ಚಿನ ಮೌಲ್ಯವನ್ನ ಹೊಂದಿದೆ. ಅನಂತವು ದ್ರವ್ಯತೆಯ ಪ್ರಮಾಣಕ್ಕನುಗುಣವಾಗಿ ತಮ್ಮ ಆಸ್ತಿಯನ್ನ ನಗದು, ಉಳಿತಾಯ ಠೇವಣಿ, ಕಾಲಾವಧಿ ಠೇವಣಿ, ಬಾಂಡ್ಗಳು ಇತ್ಯಾದಿ ರೂಪದಲ್ಲಿ ಹೊಂದಿರುತ್ತಾರೆ. ನೋಡಿ, ಹಣ ಎಂಬುದು ನೀ ಏನ್ ಮಾಡ್ಬೋದು, ನಗದು ರೂಪದಲ್ಲಿ ಇಟ್ಕೋಬಹುದು ತಮ್ಮ ಆಸ್ತಿಯನ್ನ, ಅಥವಾ ಉಳಿತಾಯ ಠೇವಣಿ ಇಟ್ಕೋಬಹುದು, ಕಾಲಾವಧಿ ಠೇವಣಿ ಮೂಲಕ, ಬಾಂಡ್ಗಳ ಮೂಲಕ ನೀವು ಏನ್ ಮಾಡ್ಬೋದು, ಈ ಒಂದು ರೂಪದಲ್ಲಿ ನೀವು ಹೊಂದಿರುವಕ ಇದು ಅವಕಾಶವನ್ನ ಮಾಡಿ ಕೊಡ್ತದ. ಇಂತಹ ಆಸ್ತಿಯನ್ನ ನಾವ್ ಏನ್ ಮಾಡ್ಬೋದು, ಹಣಕ್ಕೆ ಬದಲಿಸಬಹುದು. ನೋಡಿ, ಈ ಏನದಾವಲ್ಲ ಇವು ನಾವೇನ್ ಮಾಡ್ಬೋದು, ಸುಲಭವಾಗಿ ಹಣಕಾಸಕ್ಕೆ ಬದಲಿಸಲು ನಮ್ಗೆ ಏನ್ ಮಾಡ್ತದ, ಅವಕಾಶವನ್ನ ಮಾಡಿಕೊಡ್ತದ. ಇದು ಒಂದನೇದು.
ನೆಕ್ಸ್ಟ್ ಒನ್ ಯಾವುದು? ಸಾಲ ಪದ್ಧತಿಗೆ ಆಧಾರ. ಓಕೆನಾ? ಹಣವು ಸಾಲ ಪದ್ಧತಿಗೆ ಆಧಾರವಾಗಿದೆ. ಆಧುನಿಕ ಆರ್ಥಿಕತೆಯಲ್ಲಿ ವ್ಯವಹಾರವು ನಗದು ಮತ್ತು ಸಾಲ ರೂಪದಲ್ಲಿ ನಡೆಯುತ್ತದೆ. ಹಣವಿಲ್ಲದೆ ಸಾಲ ಉಪಕರಣಗಳಾದ ಚೆಕ್ಕು, ಡ್ರಾಫ್ಟು ಇತ್ಯಾದಿಗಳು ಇವು ಕಾರ್ಯವನ್ನ ನಿರ್ವಹಿಸುವುದಿಲ್ಲ. ಅದ್ರ ಬಗಾನ ಇರ್ಲಿಕ್ಕಂತಂದ್ರ ಅವೇನಾಗ್ತಾವು? ಅನುಪಯುಕ್ತವಾಗುತ್ತವೆ. ಚೆಕ್ಸ್ ಆಗ್ಬೋದು, ಡ್ರಾಪ್ ಆಗ್ಬೋದು, ಸಾಲದ ಉಪಕರಣ ಏನಿದಾವಲ್ಲ, ಅವೇನಾದ್ರೂ ಹಣ ಇರ್ಲಿಕ್ಕಂತಂದ್ರ ಅವು ಕೆಲಸಕ್ಕೆ ಬಾಗುವುದಿಲ್ಲ. ಹೀಗಾಗಿ ಬ್ಯಾಂಕುಗಳಿಂದ ನೀಡಲ್ಪಡುವ ಇಂತಹ ಸಾಲ ಉಪಕರಣಗಳು ಯಾವಾಗಲೂ ನಗದು ಹಣದ ಭರವಸೆಯಿಂದ ಕೂಡಿರುತ್ತವೆ. ಹಣ ಆಯ್ತ, ಹಣ ಅದಾವ ಅಂತೇಳಿ ಇವು ಚಲಾವಣೆ ಒಳಗ ಅದಾವ. ಬಗಾನ ಹಣಕಾಸು ಇರ್ಲಿಕ್ಕಂತಂದ್ರೆ ಇವು ಸಾಲ ಪದ್ಧತಿ ಏನಾಗುವುದಿಲ್ಲ, ಆಧಾರವಾಗಿ ಕಾರ್ಯವನ್ನ ನಿರ್ವಹಿಸುವುದಿಲ್ಲ. ಇನ್ನೊಂದು ಯಾವುದು? ಹಣ ಮತ್ತು ಉತ್ಪಾದನಾ ಸಾಮರ್ಥ್ಯ ಮತ್ತು ಉಪಯುಕ್ತಗಳ ನಡುವೆ ಸಮತೋಲನವನ್ನ ಸಾಧಿಸುತ್ತದೆ. ಇಲ್ಲಿ ನೋಡ್ರಿ, ಹಣವು ಅನುಭೋಗಿಯ ಸೀಮಾಂತ ತುಷ್ಟಿಗುಣದ ನಡುವೆ ಸಮತೋಲನವನ್ನ ಉಂಟು ಮಾಡುತ್ತದೆ. ಅನುಭೋಗಿ ಗುರಿ ತನ್ನಲ್ಲಿರುವ ಹಣದ ಮೂಲಕ ಅಧಿಕ ತುಷ್ಟಿಗುಣವನ್ನ ಪಡೆಯಲು ಸಾಧ್ಯ ಆಗ್ತದೆ. ತನ್ನ ಕಡೆ ಏನ್ ದುಡ್ಡು ಇರುತ್ತಲ್ಲ, ಏನ್ ಹಣ ಇರುತ್ತಲ್ಲ, ಆ ಹಣಕಾಸನ್ನ ಪಡೆದುಕೊಳ್ಳುವುದರ ಮೂಲಕ ಅನುಭೋಗದಾಗ ಏನ್ ಮಾಡ್ಬೋದು? ಅಧಿಕ ತುಷ್ಟಿಗುಣವನ್ನ ಪಡೆಯಲು ಸಾಧ್ಯವಾಗ್ತದೆ. ಅಷ್ಟಲ್ಲದೆ ಸರಕುಗಳ ಬೆಲೆ ಮತ್ತು ಸರಕುಗಳ ತುಷ್ಟಿಗುಣ ಇವುಗಳ ನಡುವೆ ಸಮತೋಲನವನ್ನು ಉಂಟು ಮಾಡುವುದರ ಮೂಲಕ ಅನುಭೋಗಿಯು ಗರಿಷ್ಠ ತೃಪ್ತಿಯನ್ನ ಪಡೆಯಲು ಕಾರಣವಾಗುತ್ತದೆ. ಓಕೆನಾ? ಇದು ಎಷ್ಟನೇದು? ಮೂರನೆಯ ಕಾರ್ಯ. ನಾಲ್ಕನೇದು ರಾಷ್ಟ್ರೀಯ ಆದಾಯದ ವಿತರಣೆ. ಇಲ್ಲಿ ನೋಡ್ರಿ, ಭೂಮಿ, ಶ್ರಮ, ಬಂಡವಾಳ ಇವುಗಳ ಸಂಯೋಜಿತ ಕ್ರಿಯೆಯಿಂದ ಉತ್ಪಾದನೆ ಸಾಧ್ಯವಾಗುತ್ತದೆ. ನಾವೇನಾದ್ರೂ ವಸ್ತುವನ್ನ ಉತ್ಪಾದನೆ ಮಾಡ್ಬೇಕಂತಂದ್ರ ನಮಗ್ ಏನ್ ಬೇಕು? ಒಂದು ಭೂಮಿ ಬೇಕು, ಶ್ರಮ ಬೇಕು, ಬಂಡವಾಳ, ಮತ್ತೊಂದು ಸಂಘಟನೆ ಬೇಕಾಗ್ತದೆ. ಅಂದಾಗ ಮಾತ್ರ ಉತ್ಪಾದನೆ ಸಾಧ್ಯವಾಗುತ್ತದೆ. ಇಂತಹ ಉತ್ಪಾದನಾಂಗಗಳ ನಡುವೆ ರಾಷ್ಟ್ರೀಯ ಆದಾಯದ ಹಂಚಿಕೆಯು ಹಣದ ರೂಪದಲ್ಲಿ ನಡೆಯುತ್ತದೆ. ನೋಡಿ, ಉತ್ಪಾದನೆ ಮಾಡ್ಬೇಕಂದ್ರ ಭೂಮಿ ಬೇಕು, ಶ್ರಮ ಬೇಕು, ಬಂಡವಾಳ ಬೇಕು. ಅಂದಾಗ ಮಾತ್ರ ಉತ್ಪಾದನೆ ಆಗ್ತದ. ಇಂತಹ ಉತ್ಪಾದನಾ ನಾವೇನು ಬಳಕೆ ಮಾಡ್ಕೋತೇವಲ್ಲ, ಆ ಬಳಕೆ ಮಾಡಿಕೊಂಡಿದ್ದರ ಪ್ರತಿಫಲವಾಗಿ ಹಣವನ್ನ ನಾವೇನ್ ಮಾಡ್ಬೇಕು? ಅವಕ್ಕೆ ಹಂಚಿಕೆಯನ್ನ ಮಾಡ್ಬೇಕಾಗ್ತದ. ಹೆಂಗಂತಂದ್ರ ಭೂಮಿಗೆ ಗೇಣಿ ಕೊಟ್ಟೆ, ಅದನ್ನ ಹಣಕಾಸಿನ ರೂಪದ ಮೂಲಕ ನಾವು ಕೊಡ್ತೇವೆ. ಆಮೇಲೆ ಶ್ರಮಕ್ಕೆ ವೇತನವನ್ನ ಕೊಡ್ತೇವೆ. ಆಮೇಲೆ ಸಂಘಟನೆಗೆ ಲಾಭದ ರೂಪದಲ್ಲಿ ಹಣದ ಮೂಲಕ ನಾವೇನ್ ಮಾಡ್ತೇವೆ? ವ್ಯಕ್ತವನ್ನ ಪಡಿಸ್ತೇವೆ. ಹೀಗಾಗಿ ರಾಷ್ಟ್ರೀಯ ಆದಾಯದ ವಿತರಣೆಯನ್ನ ನಾವೇನ್ ಮಾಡ್ತೇವೆ? ಹಣಕಾಸಿನ ಮೂಲಕ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಓಕೆನಾ? ಇದು ಮತ್ತೊಂದು ಕಾರ್ಯ.
ನೆಕ್ಸ್ಟ್ ನೋಡ್ರಿ, ಮರುಪಾವತಿಯ ಸಾಮರ್ಥ್ಯ. ಓಕೆನಾ? ಹಣವು ಸರ್ವಸಮ್ಮತವಾದ ವಿನಿಮಯ ಸಾಧನವಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿ ಅಥವಾ ಸಂಸ್ಥೆ ಸ್ವಲ್ಪ ನಗದು ಹಣವನ್ನ ತನ್ನ ಬಳಿ ಇಟ್ಟುಕೊಳ್ಳಲೇಬೇಕಾಗುತ್ತದೆ. ಹೀಗೆ ಮಾಡುವುದರಿಂದ ಆ ವ್ಯಕ್ತಿ ಅಥವಾ ಸಂಸ್ಥೆಯು ತನ್ನ ಪಾವತಿಯ ಸಾಮರ್ಥ್ಯವನ್ನು ಕಾಯ್ದುಕೊಳ್ಳಬಹುದಾಗಿದೆ. ಅದರಂತೆ ಬ್ಯಾಂಕುಗಳಾಗ್ಬೋದು, ವಿಮಾ ಕಂಪನಿಗಳಾಗ್ಬೋದು ಅಥವಾ ಸರ್ಕಾರ ತಮ್ಮ ಮರುಪಾವತಿಯ ಸಾಮರ್ಥ್ಯವನ್ನ ದೃಢೀಕರಿಸಲು ನಗದು ಹಣವನ್ನ ಯಾವಾಗಲೂ ತಮ್ಮ ಬಳಿ ಇಟ್ಟುಕೊಳ್ಳಬೇಕಾಗುತ್ತದೆ. ಏನ ಸಂಸ್ಥೆಗಳಾಗ್ಲಿ, ಬ್ಯಾಂಕ್ಗಳಾಗ್ಲಿ, ಏನೇ ಆಗ್ಲಿ ಒಂದು ನಿರ್ದಿಷ್ಟ ಮೊತ್ತದ ಹಣವನ್ನ ತಮ್ಮ ಬಳಿ ಕಂಪಲ್ಸರಿಯಾಗಿ ಇಟ್ಕೊಳ್ಬೇಕಾಗ್ತದೆ. ಇಟ್ಟುಕೊಂಡಾಗ ಮಾತ್ರ ನಾವೇನ್ ಮಾಡ್ಬೋದು, ಆ ಮರುಪಾವತಿಯ ಸಾಮರ್ಥ್ಯವನ್ನ ನಾವು ಸಾಧಿಸಲು ಸಾಧ್ಯ ಆಗ್ತದೆ. ಹೀಗಾಗಿ ಇದು ಮತ್ತೊಂದು ಕಾರ್ಯ. ನೆಕ್ಸ್ಟ್ ಒನ್, ಸಾರ್ವತ್ರಿಕ ಕೊಳ್ಳುವ ಶಕ್ತಿ. ಹಣವು ಯಾವುದೇ ವಸ್ತುವನ್ನ ತಕ್ಷಣ ಕೊಳ್ಳುವ ಶಕ್ತಿಯನ್ನ ಹೊಂದಿದೆ. ನೋಡಿ, ಹಣ ಎಂಬುದು ನೀ ಯಾವುದೇ ಕ್ಷಣ ನೀನ್ ಕಿಶೆ ದುಡ್ಡು ಐತೆ ಅಂತಂದ್ರ ವಿತ್ ಇನ್ ಸೆಕೆಂಡ್ ಒಳಗೆ ನೀವೇನ್ ಮಾಡ್ಬೋದು, ದುಡ್ಡನ್ನ ಖರೀದಿ ಮಾಡುವಂತ ಸಾಮರ್ಥ್ಯವನ್ನ ಈ ಹಣಕಾಸು ಹೊಂದಿದೆ. ಅಂದರೆ ಅದು ಸಾರ್ವತ್ರಿಕ ಕೊಳ್ಳುವ ಶಕ್ತಿಯನ್ನ ಹೊಂದಿದೆ. ಎಲ್ಲಾ ಜನಸಾಮಾನ್ಯರು, ಎಲ್ಲಾ ಮಾನವರು ಕೊಳ್ಳುವಂತ ಶಕ್ತಿ ಯಾವುದಕ್ಕೈತೆ ಅಂತಂದ್ರ ಈ ಹಣಕಾಸಿಗೆ ಇದೆ. ಹಣವು ಎಲ್ಲಾ ಸರಕುಗಳನ್ನ ಕೊಳ್ಳುವ ಸಾಧನವಾಗಿದೆ. ಹೀಗಾಗಿ ನಗದು ಹಣವಿದ್ದರೆ ಯಾವುದೇ ಸರಕನ್ನ ಯಾವುದೇ ಸಮಯದಲ್ಲಿ ಬೇಕಾದ್ರೂ ನಾವೇನ್ ಮಾಡ್ಬೋದು, ಕೊಂಡುಕೊಳ್ಳಲು ಸಾಧ್ಯ ಆಗ್ತದ. ಇದು ಹಣದ ಇತರೆ ಕಾರ್ಯಗಳಲ್ಲಿ ಮತ್ತೊಂದು ಕಾರ್ಯ ಆಗಿದೆ. ಓಕೆನಾ? ಆತ್ಮೀಯ ವಿದ್ಯಾರ್ಥಿಗಳೇ, ಇಷ್ಟು ಹಣ ಎಂದರೇನು, ಆಮೇಲೆ ಹಣದ ಅರ್ಥ, ಹಣವು ಹಣದ ಕಾರ್ಯಗಳನ್ನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿಯೊಳಗ ಇನ್ನೊಂದು ಟಾಪಿಕ್ ಅನ್ನ ಆಯ್ದುಕೊಂಡು ಅಧ್ಯಯನವನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ವಿಡಿಯೋವನ್ನ ನೋಡಿದಂತ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೇನೆ. Thank you, ನಮಸ್ಕಾರ.